ಹಾ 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 ಅದೃಷ್ಟ ಅಂದ್ರೆ ಹಿಂಗಿರ್ಬೇಕ್ರಿ, ಅದೃಷ್ಟ ಅಂದ್ರೆ ಹಿಂಗಿರ್ಬೇಕು ನೋಡ್ರಿ. ಆ ಚಂದ್ರನ ಬಿಲ್ ಕಲೆಕ್ಟರ್ ನೌಕರಿನ ತೆಳಗಿಳಿಸಿ ಆ ಜಾಗ ನನ್ ಕುಡ್ಸ್ಯಾರ್ರೀ ಇವತ್ತ. ಆ ನನ್ ಮಗ ಚಂದ್ರ ಯಾಡು ಕೈ ಹಚ್ಚಿ ಲಾಬ್ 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 ಗೆಳಕೈತೇನ್ರಿ. ಇದಕ್ಕ ನೀನೇ ಕಾರಣ, ಇದಕ್ಕ ನಿಂದ ಕಿತಪತಿ ಅಂತನ್ರಿ. ಅಲ್ರಿ, ನಾನೇನ್ ಮಾಡಂದ್ರಿ? ಆ ಹುಡುಗಿ ಸುಂದ್ರಿ ಮುಂದ ಫುಲ್ ನಿಷೇಧಾಗ ಇಲ್ಲ ಸೋಲು ಒದ್ರಿದ್ದು ವಿಡಿಯೋ ಮಾಡಿ ನಮ್ಮ ಅಧ್ಯಕ್ಷರು ಕಳ್ಸ್ಯಾರ್ರಿ. ಅವ ನೌಕರಿನ ತೆಳಗಿಳಿಸ್ಯಾನ. ಇವ ನಾನು ಶರ್ಟ್ ದೊಡ್ಡದ, ಲೇ ಮಗನೇ ನಿನ್ನ ನೋಡ್ಕೊಳ್ತೀನಿ ಲೇ. ಮತ್ತೇನಂತನ್ರಿ, ಬಾರಲೆ ಐಸಿ ಬಾಗ್ಲಿಗೆ ಬಾರಲೆ, ನೀನು ಕಟ್ಟಾಗ ಹೋಯ್ತೀನಿ ಅಂತನ್ರಿ. ಲೇ ಮಗನ, ಆ ಎಣ್ಣಿಗೂ ಆಸ್ತಿಗೂ ಅಣ್ಣ ತಮ್ಮರ್ನೇ ಗುದ್ದಾಡ್ತಾರೆ ಅಂತ. ಇನ್ನು ನಾವೇನು ನಂದರಾಗ್ಲಿ ನಿಂದರಾಗ್ಲಿ ಬೇಕಾದಾಗ್ಲಿ ಅವಳು ಅಮ್ಮನ
ಹೌದು, ಏನ್ ಬೇಕಾದ್ದಾಗ್ಲಿ,
ಅವ್ರು ಬೇಕಾದಾಗ ಅವನು
ಕೈ ಕಾಲು ಹೋಗ್ಲಿ, ಎರಡು ಕಣ್ಣು ಹೋಗ್ಲಿ, ನಿಂದ ಅದು ಒಂದು ಹೋಗ್ಲಿ.
ಹೋಗ್ಲೆ ಹೋಗ್ಲೆ. ಏ ಅದನ್ನಲ್ಲ ರುಂಡ, ಮತ್ತೆ ಅದು ಅನ್ನೋದು ಒಂದೇ ಇರೋದು ನಾನು.
ಇದು ರುಂಡ ರುಂಡ ಅಲ್ಲ, ರುಂಡ ಅದು ಹೋಗ್ಲಿ.
ಹೋಗ್ಲೆ ಹೋಗ್ಲೆ.
ಯಾರ್ದು?
ಆ ನನ್ನ ಮಗ ಚಂದ್ರಂದ
ನಾವು ಹೇಳಿಲ್ಲ, ನಿಂದ ಹೇಳಕತ್ತೀನಿ.
ಮತ್ತೆ ನಂದು ಯಾಕೆ ಹೋಗೈತೆ? ನಾನು ನಿನ್ನ ಬಗಲಾಗ ನಿಂತೇನೆ.
ಅದಕ್ಕಂದಲ್ಲ ಅಂತೀರಿ, ಅವನ ನೌಕರಿ ನೀನ ಕಳ್ದಿ ಹೌದಲ್ಲ?
ಏ ಹೇ, ಅದು ನಾ ಕಳ್ದಿಲ್ಲಪ್ಪ, ಆದ್ರೂ ನಿಂದು ಪಾತ್ರನ ಐತೆ ಅಂತ ಸ್ವಲ್ಪ
ಏಯ್, ಯಾಕೋ ಅಂತ ಕೆಟ್ಟ ಹುಡುಗಿ ನನ್ನ ಮಾಡಿಯೇನ? ಅಂತ ಕೆಟ್ಟ ಕೆಲಸ ಮಾಡೋ ಹುಡುಗಿ ಎಲ್ಲನ?
ಅಂತ ಕೆಟ್ಟ ಕೆಲಸ ಮಾಡಲ್ಲ ಅಂಬುದು ನನಗೆ ಗೊತ್ತೈತಿ. ನೀವಿಬ್ರು ಗುಟ್ಟಾಗಿ ಮಾತಾಡಿದ್ದು ವಿಡಿಯೋ ರೆಕಾರ್ಡ್ ಮಾಡಿ ನಮ್ಮ ಅಧ್ಯಕ್ಷರು ಮುಖ್ಯ ಮುಟ್ಸ್ಯಾರ. ಅವ ನೌಕರಿ ಕೆಳಗಿಳಿಸ್ಯಾನ. ನಾನೇನ್ ಮಾಡ್ಲಿಕ್ಕ?
ಇದ್ರ ಒಟ್ಟ ನನ್ನ ಅವಾಂತರ ಏನೇ ಇಲ್ಲ. ಅವ ಫುಲ್ ಟೈಟ್ ಆಗಿ ಕುಡಿದು ನಿಶಾದಾಗ ಹೋಗಿ ಪಂಚಾಯತ್ ಸುದ್ದಿ ಇದ್ದಿದ್ದು ಇಲ್ಲಾರ್ದ ಎಲ್ಲ ಹೋಗಿ ಬೋಗಳೇನ ಸಿಕ್ಕದನ. ಅದಕ್ಕ ಅವನ್ ಯಾರೋ ಹೂವ ವಿಡಿಯೋನು ಮಾಡ್ಯಾರಂತ ಗೊತ್ತಾತು ನನಗ್ ಗೊತ್ತಾತು. ಆ ವಿಡಿಯೋ ಮಾಡೋ ನಿನ್ ಬಿಟ್ರೆ ಧೈರ್ಯ ಮತ್ತೆ ಯಾರಿಗೈತಿ? ಅದು ನನ್ನ ಮನೆ ತಕ ಬಂದು ವಿಡಿಯೋ ಮಾಡೋ ಧೈರ್ಯ.
ಏ ಯಾವನಿಗೆ ಗೊತ್ತು ನಾನವನಲ್ಲ, ನಾನವನಲ್ಲ, ನಾನವನಲ್ಲೇನೇ ಅಲ್ಲ.
ಮತ್ಯಾರು ಮತ್ಯಾರು ಮತ್ಯಾರು
ಯಾರೆಲ್ಲಾಗ್ಲಿ ಬಿಡು, ಈಗೇನು ಅವನ ಜಾಗ ನಾ ಕುಂತೀನಿಲ್ಲ, ನನ್ ಕಡೆ ನನ್ ಕಡೆ ಕಬರ್ಲ ಕಡ್ಬೋದು ಕಬರ.
ಕುಂದಿರಿದೆಪ್ಪ, ಕುಂದಿರ್ಲಾರ ಏನ್ ಮಾಡ್ತಿ? ಬಂದು ಕುಂತಿದಿ. ನಿನಗೂ ಅಷ್ಟ ಬೇಕಾಗಿತ್ತಲ್ಲ ಅದಕ್ಕ. ನೋಡೋ, ಅವ ಆದ್ರೇನು ನೀ ಆದ್ರೇನು, ಎರಡು ಡ್ಯೂಟಿ ಒಂದ. ಇದರ ಏನು ವ್ಯತ್ಯಾಸ ಐತಿ?
ಏ ಹೇ, ಅಷ್ಟ್ಯಾಕ ಸಿಟಿಗೆ ಬರ್ತಿ?
ಹೌದು,
ಲವ್ ಮಾಡಂದ್ರ ನೀವು ಮೊದಲು ಬಿಲ್ ಕಲೆಕ್ಟರ್ ಆಗ, ಆಮೇಲೆ ನೋಡೋಣ ಅಂದಿದ್ದಿಲ್ಲ ಮತ್ತೆ.
ಆಗಂದಿದ್ದೆ, ಆದ್ರೆ ಈ ರೀತಿ ಒಳಗ ಆಗಂದಿಲ್ಲ ನಿನಗ. ಲೋ ಇಲ್ಲಿ ಕೇಳ, ನಿನ್ನ ಕೆಪಾಸಿಟಿಯಿಂದ ನೀ ಆಗಬೇಕು. ಅದಕ್ಕಂತಾರ ಗಣ ಅಂತ.
ಏ ಹುಚ್ಚಿ, ಏನು ಮಾಡಿದೆ ಅನ್ನೋದು ಮುಖ್ಯ ಅಲ್ಲ, ಗೆಲುವು ಅಷ್ಟೇ ಮುಖ್ಯ. ಯುದ್ಧದಾಗ ಪ್ರೀತಿಯಾಗ ತರ್ಕೇ ಇರೋದಿಲ್ಲ, ಗೆಲುವು ಅಷ್ಟೇ ಮುಖ್ಯ ನೋಡ. ನಿನ್ ಸಲುವಾಗಿ ಏನ್ ಬೇಕಾದ್ರೂ ಮಾಡಕ್ ರೆಡಿ, ಏನ್ ಗೊತ್ತಾಯ್ತಿಲ್ಲ ಮತ್ತೆ.
ಅಂದ್ರ ಗೊತ್ತಾತ್, ಅವನ್ ವಿಡ ಇವಣ ಮಾಡ್ಯಾನ ಗೊತ್ತಾತ್ ನನಗ.
ಏ ಹೇ ಏ ಹೇ ಹೇ ನಾನ್ ಮಾಡಿಲ್ಲ, ಅದು ಅಧ್ಯಕ್ಷರೇ ಮಾಡ್ಯಾರ.
ನೀ ಮಾಡಿದ್ರ ಆಟ, ಇನ್ನೊಬ್ಬರ ಕೈಲೆ ಮಾಡ್ಸಿದ್ರ ಆಟ. ಒಟ್ಟ ನನ್ನ ಸಂಬಂಧ ಇವ ಕೊಲೆ ಮಾಡಕ್ಕೂ ರೆಡಿ ಆಗ್ಯಾನ. ಹೋಗು.
ಅಂತ ಕೆಟ್ಟ
ಯಪ್ಪ ಪುಷ್ಪರಾಜ್ ಟೂ
ಅಂತ ಪುಷ್ಪರಾಜ್ ಹೋಲ್ಸ್ಬೇಡ್ರಿ ನಮ್ಮನ್ನ. ಹಂಗ್ಯಾಕ ಅಂತ ಕೆಟ್ಟ ಮನುಷ್ಯ ನಾನಲ್ಲ. ಯಾವನಿಗೆ ಗೊತ್ತಪ್ಪ, ಯಾರಾಗ್ಲಿ ಬಿಡಿ. ಏನು
ಹೇಳಕ್ ಬರಲ್ಲಪ್ಪ, ಯಾರನ್ನ ಹೆಂಗ ನಂಬಬೇಕು? ಯಾವ ಹುತ್ತದಲ್ಲಿ ಯಾವ ಹಾವಿದೆ ಯಾರಿಗೊತ್ತು?
ನಮ್ಮ ಮುತ್ತಿನ್ಯಾಗಂತ್ರ ಇಂತ ಐತ್ ನೋಡ್ರಿ ಒಂದು.
ಅದು ನಿನ್ನ ಹತ್ರನೇ ಇರ್ಲಿ, ನಂಗೆ ಬೇಡ. ಆದ್ರೆ ಈಗ ಮಾತ್ರ ಲವ್ವಿನ ಸುದ್ದಿ ನನ್ನ ಮುಂದೆ ಎತ್ತಬೇಡ. ಲವ್ ಅಂದ್ರೆ ಒಟ್ಟ ನನ್ನ ಸುದ್ದಿ ನನ್ನ ಮುಂದೆ ಒಟ್ಟ ಎತ್ತಬೇಡ.
ಯಾಕ ಮತ್ತೆ ಪೂರ ಬಳಗ ಹೋಗ್ಯಾಕೈತಿಯಲ್ಲ ನಿನ್ನ ಬಗ್ಗೆ ಏನೇನೋ ದೊಡ್ಡ ಆಸೆ ಇಟ್ಕೊಂಡು ಕುಂತಿದ್ದೆ, ಈಗೆಲ್ಲ ಉಲ್ಟಾ ಹೋಗ್ಯಾಕೈತಿ ನೋಡು, ಉಲ್ಟಾ.
ಏ ನಂಗ್ ನಂಬೋಕೆ ಆಗ್ತಾ ಇಲ್ವಲ್ರಿ.
ಆ ನನ್ನ ಮಗ ಚಂದ್ರ ಮೇಲೆ ಇಟ್ಕೊಂಡು ಏನ್ ಮತ್ತೆ ಮನಸ್ಸು?
ಹೌದಲ್ಲೇ ಗಂಡಸ, ಎಲ್ಲಿ ಬಿಡ್ತಾರ್ರಿ ಗಂಡಸರ ಬುದ್ಧಿ? ಇವನ್ನ ಲವ್ ಮಾಡಂಗಿಲ್ಲ ಅಂದ್ರೆ ಅವನ್ ಲವ್ ಮಾಡ್ತೇನೆ ಅಂತಾರ, ಅವನ್ನ ನಾ ಲವ್ ಮಾಡಂಗಿಲ್ಲ ಅಂದ್ರೆ ಮತ್ತೆ ಯಾರ್ದಾರ ಮೇಲೆ ಲವ್ ಮಾಡಕತ್ತೇನೆ ಅಂತಾರ. ಇವ್ನವ್ನ ಈ ಗಂಡಸರ ಬುದ್ಧಿನೇ ಇರ್ತಾನೆ ಅಂತೀನಿ ನಾನು. ಯಾಕ ನನ್ನಂತ ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಅನ್ನೋದೇ ಇಲ್ವಾ?
ಏ ಹೇ ಹಂಗಲ್ಲ, ಸುಮ್ನೆ ಕೇಳಿದೆ, ಅಷ್ಟ್ ಯಾಕೆ ಸಿಟಿ ಬರ್ತಿ? ನಾನು ಬಿಲ್ ಕಲೆಕ್ಟರ್, ನೀನು ಪಂಚಾಯತ್ ಕಂಪ್ಯೂಟರ್ ಆಪರೇಟರ್, ಇಬ್ರು ಜೋಡಿ ಅದೀವಿ. ಪಂಚಾಯತಿನೇ ನಮ್ದೈತೆ. ಹೂವನ ಇಂಥ ಅವಕಾಶ ಯಾರಿಗೂ ಸಿಗೋದಿಲ್ಲ. ಮತ್ತೆ ಹಂಸನೂರ್ಗೆ ಹೋಗಿ ಒಳ್ಳೆ ಬಂದು ನಾಲ್ಕು ದಿನ ಟೈಮ್ ತಗೊಂಡ್ ನೋಡ,
ನನ್ನ ಕೈ ಆಗೋದು ಇಲ್ಲ, ನಾ ಬರೋದು ಇಲ್ಲ.
ಹೋಗ್ಬಿಡತ್ತ ಮಧ್ಯಮ.
ಹೋಗ ಹೋಗ ಜೋಕುಮಾರ, ಹಳೆ ಜೋಕುಮಾರ ಹೋಗು. ನಾನು ನೀನು ಬರ್ಬೇಕಂತ ಯಾಕ ಈ ಊರಾಗಿನ ಗಂಡಸರಿಗೆ ಬರ ಐತೇನು? ನನ್ನ ಮದುವೆ ಯಾಕಿನಂದ್ರ ಬೂದಲ್ದಿಂದ ನೋಡಲ್ಲ, ಕ್ಯೂ ಹಚ್ಚಿ ನಿಂದಿರ್ತಾರ ಹುಡುಗರು. ಹಂಗ ಅಲ್ಲ,
ದೊಡ್ಡವರಿಗಂತೂ ಬರಲ್ಲ, ನಮ್ಮ ಹುಡ್ರಿಗಂತೂ ಬರೈತ್ ನೋಡಿ ಸದ್ಯ.
ಅವೆಲ್ಲ ಆಂಟಿ ಲವರ್ಸ್ ಅದಾರ ಗೊತ್ತೈತ್ ನನಗ. ಎಲ್ಲ ಹುಡುಗಿಯರ್ ಸಿಗ್ಲಾಕ ಆಂಟಿಗಳನ್ನ ಬೆನ್ನತ್ತಾರ. ನಡಿಯ ನಡಿ, ನಾ ಹೋಗ್ತೀನಿ. ಅವನವನ ಅವ ಬರ್ತಾನ, ಅವನ ಕೈಯಾಗ ಐತಿ ನಿಂದ ನಿಂದ ಹೋಗ್ಲಿ.
ತಡಿ ತಡಿ ಪೋರಿ, ಅಷ್ಟ್ಯಾಕೆ ಅವಸರ ಮಾಡಿ ಒಡಿ ಒಡಿ ಹೋಗ್ತಿ? ಆ ಏಳ್ನೂರು ನೀರು ಕುಡ್ಕೊಂಡು ಏಳ್ನೂರು ನೀರು ಕುಡ್ಕೊಂಡಾಗ ಇಲ್ಲಿ ನಿಂತೀನಿ. ಆ ನನ್ನ ಮಗ ಚಂದ್ರಿಗೆ ಹೆಂಗ್ ಕುಡಿಸ್ಬೇಕಂಬುದು ಗೊತ್ತೈತಿ, ನಿನಗೆ ಹೆಂಗ್ ಕುಡಿಸ್ಬೇಕಂಬುದು ಗೊತ್ತೈತಿ ನೀರ.
ನನಗ ನೀ ನೀರ್ ಕುಡಿಸ್ತಿ,
ಅಷ್ಟ್ಯಾಕೆ ಸೋಗು ಮಾಡಿ ನಾನು ಸ್ವರ್ಗ ಮಾಡ್ತೀಯ ಪೋರಿ?
ತಡ್ಕೋ, ನನಗ ನೀ ನೀರ್ ಕುಡಿಸ್ತಿ.
ಹ್ಮ್
ವರ್ಷಕ್ಕೊಂದು ನಾಟಕ ಮಾಡೋ ನಿನಗ ಇಷ್ಟ ಇರ್ಬೇಕಾರ ದಿನ ಒಂದ್ ಊರ್ ತಿರುಗ್ತೀನಿ.
ನಂದಾಗಿ ನಂದೇನು ಎರಡು ಎಕರೆ ಇದ್ರೆ ನಾಲ್ಕು ದಿವಸ ಒಂದನ್ನು ಮಾಡ್ಕೊಂತ ಹೋಗ್ಬಿಟ್ಟು ಊರವ್ರಾಗ.
ಏನ್ ಮಾಡ್ತಿ?
ನಾಟಕ.
ನಾನು ನಿಮ್ಮಲ್ಲ ಬೆನ್ನತ್ತಿ ಬಂದು ದಿನ ಒಂದು ಊರಿಗೆ ಮಾಡ್ತಾನಂತ ಅವನು.
ನನ್ನ ರಸಗುಲ್ಲ.
ಓ ಮೈ ಗಾಡ್, ರಿಯಲಿ? ಮತ್ತೆ ಆಗ್ತಾರ ಬರ್ಲಿ ಹಂಗ.
ವಾಡಿ ಒಂಬತ್ತ.
ಒಡೆಯ ಮತ್ತೆ ಮತ್ತೆ ಆಗ್ತಾರ ಜಾಸ್ತಿ.